ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನನ್ನ ಹುದ್ದೆಗೆ ನಾನು ರಾಜೀನಾಮೆ ಕೊಟ್ಟಿದ್ದೇನೆ ಕೊಟ್ಟೇನೆ ನೋಡಿ ಒಂದು ನಿಮಿಷ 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 ದಯವಿಟ್ಟು ನಾನು ದಯವಿಟ್ಟು ದಯವಿಟ್ಟು ಯಾರು ಬೇಡಬೇಡಿ ಪ್ಲೀಸ್ ಸೈಲೆಂಟ್ ಪ್ಲೀಸ್ ಸೈಲೆಂಟ್ ಪ್ಲೀಸ್ ನನ್ನ ದಯವಿಟ್ಟು ಎಲ್ಲೂ ಸೈಲೆಂಟ್ ಹಾಕಿದರೆ ಅದನ್ನು ಘೋಷಣೆ ಮಾಡ್ತೇನೆ ಯಾರು ಮಾತಾಡಬಾರದು ನಾನು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ದು ಇದೆಲ್ಲವನ್ನು ತಮ್ಮ ಗಮನದ ಅವಗಾರಕ್ಕೆ ಬರಬೇಕೆಂಬ ಉದ್ದೇಶದ ಹೇಳಿದರು ಹೇಳುದು ಕೇಳಿ ನಾನು ನಾನು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಅಧ್ಯಕ್ಷ ಹುದ್ದೆಗೆ ಈ ಮೂಲಕ ಸಾರ್ವಜನಿಕವಾಗಿ ನಾನು ರಾಜೀನಾಮೆ ಸಲ್ಲಿಸಿದ್ದೇನೆ ನೋಡಿ ನೋಡಿ